Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಹೆಲ್ತಿಯಾಗಿ ಈಸಿಯಾಗಿ ಬೇಗ ಮಾಡ್ಕೊಳ್ಳೋ ಅಂತಹ ಡ್ರೈ ಫ್ರೂಟ್ ಚಿಕ್ಕಿನ ಹೇಳ್ಕೊಡ್ತಾ ಇದ್ದೀನಿ. ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥದ್ದು, ಮಕ್ಕಳಿಗೂ ಇಷ್ಟ ಆಗುತ್ತೆ. ಅದಕ್ಕೆ ಬೇಕಾಗಿರೋ ಐಟಮ್ಸು: ಗೋಡಂಬಿ, ದ್ರಾಕ್ಷಿ, ವಾಲ್ನಟ್, ಪಿಸ್ತಾ, ಬಾದಾಮಿ, ಅಂಜೂರ, ಹೊಸ ಒಣಗಿದ ಖರ್ಜೂರ, ಹಸಿ ಖರ್ಜೂರ, ಎರಡು ಥರದ್ದು ದ್ರಾಕ್ಷಿ, melon beads seeds, sunflower seeds ಮತ್ತು ಅಗಸೆ ಬೀಜ ಇಷ್ಟನ್ನು ತೊಗೊಂಡಿದ್ದೀನಿ. ಎಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ಏನೂ ಹಾಕದೆ ಹುರ್ಕೊಳ್ಬೇಕು ಒಂದು ಫೈವ್ ಟೆನ್ ಮಿನಿಟ್ಸ್, ಯಾಕಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಲಿ ಅಂತ. ಸೊ ಒಂದು ವರೆ ಹಚ್ಚು, ಅಂದರೆ ಒಂದೂವರೆ ಹಚ್ಚಷ್ಟು ಬೆಲ್ಲ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಇದೇ ಪ್ರಾಸೆಸ್ಸೇ ಯೂಸ್ ಮಾಡೋದು. ಅದರಲ್ಲಿರೋ ಗಲೀಜೆಲ್ಲ ಹೋಗಬೇಕು, ಕಸ ಎಲ್ಲ ಹೋಗಬೇಕು ಅಂತ ಅಷ್ಟೇ. ಬೇಕಾದ್ರೆ ಪುಡಿ ಬೆಲ್ಲ ಆದರೂ ತೊಗೊಳ್ಬೋದು, ಇಲ್ಲಾಂದರೆ ನಾರ್ಮಲ್ ಬೆಲ್ಲ ಆದರೂ ತೊಗೊಳ್ಬೋದು, ಉಂಡೆ ಬೆಲ್ಲ ಆದರೂ ತೊಗೊಳ್ಬೋದು. ಇವಾಗ ಕರಗಿಸ್ಕೊಂಡಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದೆಲೆ ಪಾಕ ಬರೋವಷ್ಟು ಬಾಯ್ಲ್ ಮಾಡ್ಕೊಳ್ಬೇಕು. ಆ ಹದ ಬರೋಷ್ಟು ನೀವು ಬಾಯ್ಲ್ ಮಾಡಿಕೊಂಡ್ರೆ ಪಾಕ ಬಂದ್ಬಿಡುತ್ತೆ. ಸೊ ಇವಾಗ ಪಾಕ ಬರೋ ಹಂಗೆ ಫಾರ್ಮ್ ಆಗ್ತಾಯಿದೆ. ಸೊ ಪಾಕನ ಹೇಗೆ ಚೆಕ್ ಮಾಡ್ಕೊಳ್ಳೋದಂದರೆ, ಒಂದು ಬೌಲ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಪಾಕನ ಆ ನೀರೊಳಗಡೆ ಹಾಕಿದ್ರೆ ಅದು ಸೆಟ್ ಆಗುತ್ತೆ, ಅಂದರೆ ಸೊ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಸೊ ಅದು ಗಟ್ಟಿಯಾಗಿ ಕುತ್ಕೊಂಡಿಲ್ಲ ಅಂದರೆ ಅದು ಪಾಕ ಆಗಿಲ್ಲ. ನೀವು ಚಿಕ್ಕಿ ಮಾಡೋದಕ್ಕೆ ಇಲ್ಲಾಂದರೆ ಕಜ್ಜಾಯ ಅಥವಾ ಏನೇ ಉಂಡೆಗಳು ಮಾಡೋದಕ್ಕೆ ಎಲ್ಲ ಒಂದೆಲೆ ಪಾಕನೇ ನೀವು ತೊಗೊಳ್ಬೇಕು. ಈವನ್ ಪೂರಿ ಉಂಡೆಗಳಿಗೂ ಅಷ್ಟೇ. ಬೇರೆ ಪಾಕ ಅಂದರೆ ಪಾಕ ಇಲ್ಲದೆ ಮಾಡಿದ್ರೆ ಅದು ಆಗೋದೇ ಇಲ್ಲ. ಸೊ ಇವಾಗ ನಾನು ಚೆಕ್ ಮಾಡ್ತಿದ್ದೀನಿ. ಇವಾಗ ನೋಡಿ, ಅದು ಮುಟ್ಟಿದ ತಕ್ಷಣ ಹಿಂಗೆ ಫೋಲ್ಡ್ ಆಗ್ತು. ಸೊ ಇಷ್ಟು ಸಾಕು. ಅಂದರೆ ಈ ಇದಕ್ಕಿಂತನೂ ನೀವು ಜಾಸ್ತಿ ಮಾಡ್ಕೊಳ್ಬೋದು, ಅಂದರೆ ಕಲ್ಲು ಥರ ಒಂಥರ ಸ್ಟೋನ್ ಥರ ಆಗುತ್ತೆ, ಆ ಥರ ಮಾಡ್ಕೊಳ್ಬೋದು. ಬಟ್ ಇದಾದರೆ ಸ್ವಲ್ಪ ದೊಡ್ಡವ್ರಿಗೆ ಈಸಿಯಾಗಿ ಚೂ ಮಾಡ್ಬೋದು, ಅಗಿಬೋದು. ಸೊ ಈ ಕನ್ಸಿಸ್ಟೆನ್ಸಿ ಸಾಕು. ಇನ್ನೂ ತುಂಬ ಕ್ರಿಸ್ಪಿಯಾಗಿ ಬೇಕು ಅಂದರೆ ನೀವು ಮಾಡ್ಕೊಳ್ಬೋದು. ಸೊ ಇವಾಗ ಆಗಿದೆ. ಇದಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕಿ ಕೈನ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ನನ್ನ ಹತ್ರ ಎಷ್ಟಿತ್ತು ಅಷ್ಟು ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ನಿಮ್ಮ ಹತ್ರ ಇನ್ನೂ ಜಾಸ್ತಿ ಇತ್ತು ಅಂದರೆ ನೀವು ಹಾಕ್ಕೊಳ್ಬೋದು. ಬೇಕಾದರೆ ಕಪ್ಪು ಅಥವಾ ಬಿಳಿ ಎಳ್ಳು ಸಹ ನೀವು ಹಾಕ್ಕೊಳ್ಬೋದು.
ಸೊ ಹೆಲ್ತಿ ಇದು ಮಕ್ಳಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಸುಮ್ಮನೆ ಆಚೆನೇ ಜಾಸ್ತಿ ಕೊಡಬೇಕು. ಸೊ ಇವಾಗ ನಾನು ಗಸಗಸೆ ಹಾಕಿದ್ದೀನಿ. ಜಾಸ್ತಿ ಕೊಟ್ಟು ತೊಗೊಂಡು ಬಂದು ಮಾಡಿ ತಿನ್ನೋ ಬದಲು ಅದು ಪ್ರಿಸರ್ವೇಟಿವ್ ಈಸಿಯಾಗಿ within fifteen to twenty minutes ನೀವೇ ಮನೆಯಲ್ಲಿ ಮಾಡಿಕೊಂಡ್ರೆ ನಿಮ್ಗೆ ಹೆಲ್ತಿಯಾಗೂ ಇರುತ್ತೆ, ನೀವು ಮಾಡಿ ಖುಷಿಯಾಗೂ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಎಲ್ಲರೂ ಸಹ ಇಷ್ಟಪಟ್ಟೆ ತಿಂತಾರೆ. ಸೊ ಇವಾಗ ಅದು ಆಗ್ತಾಯಿದೆ. ಅದು ತಳ ಬಿಡಬೇಕು. ತಳ ಬಿಡೋ ಅಷ್ಟು, ಅಂದರೆ ಪಾತ್ರೆ ಬಿಡೋ ಅಷ್ಟು ನೀವು ಮಿಕ್ಸ್ ಮಾಡಬೇಕು. ಇವಾಗ ಆಗ್ತಾ ಬಂತು. ಸೊ ಇವಾಗ ಇದಾಗಿದೆ, ಇಷ್ಟಾದರೆ ಸಾಕು. ಸೊ ಒಂದು ಬಟರ್ ಪೇಪರ್ಗೆ ತುಪ್ಪ ಸವರ್ಕೊಂಡು ನಾನು ಬಗ್ಗಿಸ್ಕೊಂಡು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಬಿಸಿ ಬಿಸಿ ಇದ್ದಾಗಲೇ ನೀವು ಸೆಟ್ ಮಾಡ್ಕೊಳ್ಬೇಕು. ತಣ್ಣಗಾಗಿದ್ಮೇಲೆ ನೀವು ಸೆಟ್ ಮಾಡ್ಕೊತೀನಿ ಅಂದರೆ ಅದು ಆಗೋದೇ ಇಲ್ಲ. ಸೊ ಏನಿದ್ರೂ ಬಿಸಿಯಲ್ಲೇ ಮಾಡ್ಕೊಳ್ಬೇಕು. ನೀವು ಬೇಕಾದರೆ ಪ್ಲೇಟಿಗೆ ತುಪ್ಪ ಅಥವಾ ತಟ್ಟೆಗೆ ತುಪ್ಪ ಹಾಕ್ಕೊಂಡು ಸಹ ನೀವು ಸೆಟ್ ಮಾಡ್ಕೊಳ್ಳಿ. ತುಪ್ಪ ಹಾಕ್ಕೊಳ್ದೆ ನೀವೇನು ಸೆಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ಬರೋದೇ ಇಲ್ಲ, ಸುಮ್ಮನೆ ಅದು ಕಚ್ಕೊಳ್ಳುತ್ತೆ. ಸೊ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಾಕುಗೆ ಅಥವಾ ಲಟ್ಟಣಿಗೆಗೆ ಅಥವಾ ಹಿಟ್ಟು ನಾನು ತೊಗೊಂಡಿರೋ ಮೊಚ್ಕಾಕಾಯಿಗೆ ತುಪ್ಪ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಬೇಕು. ಇವನ್ ಬಿಸಿ ಸೆಟ್ ಆಗಿದ ತಕ್ಷಣ ಬಿಸಿಯಲ್ಲೇ ಸೆಟ್ ಮಾಡಿ ಬಿಸಿಯಲ್ಲೇ ಕಟ್ಟಿಂಗ್ನ ಮಾಡ್ಕೊಳ್ಬೇಕು. ಅಂದರೆ ಫುಲ್ಲು ಕಟ್ಟಲ್ಲ, ಜಸ್ಟ್ ಮೇಲೆ ಒಂದು ಲೈನ್ ಥರ ಹಾಕ್ಕೊಂಡ್ರೆ ಸಾಕು. ಅದು ತಣ್ಣಗೆಲ್ಲ ಆಗಿದ್ಮೇಲೆ ನಾವು ಕಟ್ ಮಾಡ್ಕೊಳ್ಬೋದು. ಈ ಥರ ಬಿಡಿ ಬಿಡಿ ಆಗುತ್ತೆ, ಸೆಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡ್ಲೇಬೇಡಿ. ಬಿಡಿ ಬಿಡಿ ಆದರೂ ಪರವಾಗಿಲ್ಲ, ಬಟ್ ನೀವು ಸೆಟ್ ಮಾಡ್ಕೊಳ್ಳಿ ಬಿಸಿ ಇದ್ದಾಗಲೇ. ನೋಡ್ಕೊಂಡು ಕೈ ಮುಟ್ಟಿ, ಅದು ಬಿಸಿ ಇರುತ್ತೆ, ಅಭ್ಯಾಸ ಇರೋದು ಪರವಾಗಿಲ್ಲ. ಸೊ ನಾನು ಇವಾಗ ತುಪ್ಪ ಲಟ್ಟಣಿಗೆಗೆ ತುಪ್ಪ ಸವರ್ಕೊಂಡು ಅದನ್ನ ಸುಮ್ಮನೆ ಜಸ್ಟ್ ಒಂದು ರೋಲ್ ಮಾಡ್ತೀನಿ. ಅಂದರೆ ಲಟ್ಟಿಸ್ಕೊಂಡ್ರೆ ಚಪಾತಿ ಥರ ಲಟ್ಟಿಸ್ಕೊಳ್ತಾ ಇಲ್ಲ, ಜಸ್ಟ್ ಸುಮ್ಮನೆ ಒಂದು ರೋಲ್ ಮಾಡ್ತಿದ್ದೀನಿ ಅಷ್ಟೇ. ಸುಮ್ಮನೆ ಮೇಲ್ಮೇಲೆ ಅದು ಕಚ್ಕೊಂಡು ಪರವಾಗಿಲ್ಲ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತೆ ಲಟ್ಟಿಸ್ಕೊಳ್ಳಿ. ಬಟ್ ಸೆಟ್ಟಿಂಗ್ ಅಂತೂ ಇಂಪಾರ್ಟೆಂಟ್ ಇದು. ಇದೆ ಅಂತಲ್ಲ, ಬರ್ಫಿ ಮಾಡ್ತೀನಿ ಅಥವಾ ಮಿಠಾಯಿಗೆ ಮಾಡ್ತೀನಿ, ಈ ಥರ ಚಿಕ್ಕಿ ಮಾಡ್ತೀನಿ ಅಥವಾ ಪೂರಿ ಉಂಡೆ ಅಥವಾ ಏನೇ ಉಂಡೆ ಮಾಡಿದ್ರು ಅದು ಬಿಸಿ ಬಿಸಿಯಲ್ಲೇ ನೀವು ಮಾಡೋಕ್ಕಾಗೋದು. ತಣ್ಣಗಾಗಿದ್ಮೇಲೆ ಮಾಡೋಕ್ಕಾಗಲ್ಲ, ಯಾಕಂದರೆ ಬೆಲ್ಲದ ಪಾಕ ತಣ್ಣಗಾಗಿದ್ಮೇಲೆ ಗಟ್ಟಿಯಾಗಿ ಕುತ್ಕೊಂಡ್ಬಿಡುತ್ತೆ, ನೀವೇನು ಸೆಟ್ ಮಾಡೋಕ್ಕೆ ಆಗಲ್ಲ, ಕಟ್ ಸಹ ಕಟ್ಟು ಸಹ ಮಾಡೋಕ್ಕಾಗಲ್ಲ. ಸೊ ಬಿಸಿ ಇದ್ದಾಗಲೇ ಎಲ್ಲ ಸೆಟ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾನು ಚಾಕುಗೆ ತುಪ್ಪ ಹಾಕ್ಕೊಂಡು ಮೇಲೆ ಕಟ್ ಮಾಡ್ತಿದ್ದೆ.
ಬಿಸಿಯಲ್ಲೇ ಮಾಡ್ಕೊಳ್ಳಿ. ನಿಮಗೆ ಸಣ್ಣದಾಗಿ ಬೇಕಂದರೆ ಸಣ್ಣದಾಗಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ದ ದೊಡ್ಡದು ಬೇಕಂದರೆ ದೊಡ್ಡದಾಗಾದರೂ ಕಟ್ ಮಾಡ್ಕೊಳ್ಳಿ. ಈವನ್ ಡ್ರೈ ಫ್ರೂಟ್ಸು ಸಹ ನಾನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ನಿಮಗೆ ದಪ್ಪಗೆ ದೊಡ್ಡದಾಗಿ ಬೇಕು ಅಂದರೆ ಸಹ ನೀವು ಕಟ್ ಮಾಡ್ಕೊಬೋದು, ಅದು ನಿಮಗೆ ಇಷ್ಟ ಬಂದು ಬಂದಿದ್ದು. ಅದು ನಿಧಾನಕ್ಕೆ ಕಟ್ ಮಾಡ್ಕೊಳ್ಬೇಕು. ಬಿಸಿ ಇದ್ದಾಗ ಜೋರಾಗಿ ಕಟ್ ಮಾಡಿಕೊಂಡ್ರೆ ಅದು ಆಗೋದೇ ಇಲ್ಲ, ಪೀಸ್ ಪೀಸ್ ಆಗಿಬಿಡುತ್ತೆ. ಅದು ಅಂಟ್ಕೊಂಟಾಯಿತು, ಬರ್ತಿರ್ಲಿಲ್ಲ ಅಂತ ನಾನು ಇನ್ನೊಂದು ಸಲ ತುಪ್ಪ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಇದು ಕಟ್ ಮಾಡಿ ಹಾಗೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಡಬೇಕು. ಅದು ಫುಲ್ಲು ತಣ್ಣಗಾಗಿ ಸೆಟ್ಟಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಇದು ಕಟ್ಟಿಂಗ್ ಆಗಿದ್ಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಅಥವಾ ಹೋಲ್ ನೈಟ್ ಫುಲ್ಲು ಬಿಟ್ಟರು ಪರವಾಗಿಲ್ಲ. Because already ನೀವು ಸೆಟ್ ಮಾಡಿ ಆಯಿತು, ಕಟ್ಟಿಂಗ್ ಸಹ ಮಾಡಿ ಆಯಿತು, ಆಮೇಲೆ ನಿಧಾನಕ್ಕೆ ನೀವು ತೊಗೊಳ್ಬೋದು. ಸೊ ಎಲ್ಲ ಆಗಿದ್ಮೇಲೆ, ತಣ್ಣಗಾಗಿದ್ಮೇಲೆ ನಿಮಗೆ ಈ ಥರ ಬರುತ್ತೆ ನೋಡಿ. ಮುರಿದ್ರೆ ಈಸಿಯಾಗಿ ಬಂತಿದಲ್ವ? ಸೊ ಈ ಥರ ಮಾಡಿಕೊಂಡು ತಿನ್ನಿ. ಹೆಲ್ತಿಯಾಗಿ ಬೇಗ ಮಾಡಿಕೊಂಡು ಕ್ವಿಕ್ಕಾಗಿ ಮಾಡ್ಕೊಂಡು ತಿನ್ನೋ ಅಂಥದ್ದು ಡ್ರೈ ಫ್ರೂಟ್ ಚಿಕ್ಕಿ ರೆಡಿ.